ರಾಜ್ಯ ಕಾಂಗ್ರೆಸ್ನಲ್ಲಿ ದಿನಕ್ಕೊಂದು ಬೆಳವಣಿಗೆಗಳು ನಡೀತಾ ಇವೆ. ಈ ನಡುವೆ ಸಿಎಂ ಸ್ಥಾನದ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆಗೆ ಎಡೆ ಮಾಡಿಕೊಡ್ತಾ ಇದೆ. ಒಂದು ವೇಳೆ ಸಿಎಂ ಸ್ಥಾನವನ್ನ ಮುಂದುವರಿಸಲು ಹೈಕಮಾಂಡ್ ನಿರ್ಧಾರ ಮಾಡಿದ್ರೆ ಡಿಸಿಎಂ ಡಿಕೆಶಿ ಏನ್ ಮಾಡ್ತಾರೆ? ಸದ್ಯಕ್ಕೆ ಡಿಸಿಎಂ ಡಿಕೆ ಮುಖ್ಯಮಂತ್ರಿ ಸ್ಥಾನದ ಆಸೆಯನ್ನ ಕೈ ಬಿಟ್ಟು ಬಿಟ್ರಾ? ಹಾಗಾದ್ರೆ ಅವರ ಮುಂದಿನ ಟಾರ್ಗೆಟ್ ಎರಡ್ ಸಾವಿರದ ಇಪ್ಪತ್ತೆಂಟು ವಿಧಾನಸಭಾ ಚುನಾವಣೆಯ ಅನ್ನುವಂತಹ ಒಂದು ಇನ್ಸೈಡ್ ಮಾಹಿತಿಯನ್ನ ನೋಡೋಣ ಬನ್ನಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಪವಿತ್ರ. ಕಾಂಗ್ರೆಸ್ನಲ್ಲಿ ಹೆಚ್ಚಿದ ಸಿಎಂ ಕನಸಿನ ಆಟ, ಸಿದ್ದರಾಮಯ್ಯರನ್ನ ಅಧಿಕಾರದಿಂದ ಕೆಳಗಿಳಿಸಲಾಗುತ್ತಾ? ಡಿಸಿಎಂ ಡಿಕೆಶಿ ಸಿಎಂ ಸ್ಥಾನದ ಆಸೆಯನ್ನ ಕೈಬಿಟ್ರ? ಹಾಗಾದ್ರೆ ಡಿಕೆಶಿಯ ಎರಡ್ ಸಾವಿರದ ಇಪ್ಪತ್ತೆಂಟರ ಸ್ಟ್ರಾಟಜಿ ಏನು? ಸಿಎಂ ಬದಲಾವಣೆಯ ಸಾಹಸಕ್ಕೆ ಹೈ ಕೈ ಹಾಕುತ್ತಾ? ಹೈಕಮಾಂಡ್ಗೆ ಸಿಎಂ ಸಿದ್ದರಾಮಯ್ಯ ಭಯ ಇದೆಯಾ? ತೆರೆಮರೆ ಹಿಂದೆ ನಡೀತಿದ್ಯಾ ಡಿಕೆಶಿ ತಂತ್ರಗಾರಿಕೆ? ಎಸ್ ವೀಕ್ಷಕರೇ, ರಾಜ್ಯದಲ್ಲಿ ಮತ್ತೆ ಸಿಎಂ ಬದಲಾವಣೆಯ ಚರ್ಚೆ ತೀವ್ರಗೊಂಡಿದೆ. ನವೆಂಬರ್ ತಿಂಗಳಿಗೆ ಕಾಂಗ್ರೆಸ್ ಸರ್ಕಾರ ಎರಡೂವರೆ ವರ್ಷವನ್ನ ಪೂರ್ಣಗೊಳಿಸುತ್ತೆ. ಇದೇ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಬದಲಾಗಿ ರಾಜ್ಯದ ಸಿಎಂ DK Shivakumar ಆಗ್ಬೇಕು ಅನ್ನುವಂತಹ ಚರ್ಚೆಗಳು ಶುರುವಾಗಿವೆ. ಆದ್ರೆ ಸಿದ್ದರಾಮಯ್ಯ ಮಾತ್ರ ನಾನೇ ಐದು ವರ್ಷ ಸಿಎಂ ಅಂತ ಕಡ್ಡಿ ಮುರಿದಂತೆ ಹೇಳಿದ್ದಾರೆ. ಹಾಗಾದ್ರೆ ಡಿಕೆಶಿಯ ಭವಿಷ್ಯ ಏನು? ಸಿಎಂ ಬದಲಾವಣೆಯಂತಹ ಸಾಹಸಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಕೈ ಹಾಕುತ್ತಾ ಅನ್ನುವಂತ ಪ್ರಶ್ನೆಗಳು ಧೂಳೆಬ್ಬಿಸಿವೆ. ಹೌದು, ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ರಾಂತಿಗಳು ಸದ್ದು ಮಾಡ್ತಾ ಇವೆ. ಸೆಪ್ಟೆಂಬರ್ ಕ್ರಾಂತಿ ಟುಸ್ಸಾಯ್ತು, ಆದ್ರೆ ಇದೀಗ ನವೆಂಬರ್ ಕ್ರಾಂತಿ ಚರ್ಚೆಯಲ್ಲಿವೆ. ಸಂಪುಟ ಪುನರ್ರಚನೆ ಮಾತ್ರವಲ್ಲ, ಸಿಎಂ ಬದಲಾವಣೆಗೆ ನಾಂದಿ ಎಂಬ ಚರ್ಚೆಗಳು ಸಹ ಹುಟ್ಟಿಕೊಂಡಿವೆ. ಆದರೆ ವಾಸ್ತವದಲ್ಲಿ ನವೆಂಬರ್ ಕ್ರಾಂತಿಯಲ್ಲಿ ಸಿಎಂ ಬದಲಾವಣೆ ನಡೆಯುತ್ತಾ, ಸಿದ್ದರಾಮಯ್ಯರನ್ನ ಅಧಿಕಾರದಿಂದ ಕೆಳಗಿಳಿಸಲಾಗುತ್ತಾ ಅನ್ನುವಂತಹ ಚರ್ಚೆಗಳು ಶುರುವಾಗಿದೆ. ಇದರ ಬೆನ್ನಲ್ಲೇ ಸಚಿವರು, ಶಾಸಕರು ನೀಡ್ತಾ ಇರುವಂತಹ ಹೇಳಿಕೆಗಳು ಮತ್ತು ಕೆಪಿಸಿಸಿ ಶಿಸ್ತು ಸಮಿತಿ ನೀಡ್ತಾ ಇರುವಂತಹ ನೋಟಿಸ್ ಕುತೂಹಲಕ್ಕೆ ಕಾರಣವಾಗಿವೆ.
ಅಷ್ಟಕ್ಕೂ ಸಿಎಂ ಸಿದ್ದರಾಮಯ್ಯ ನಾಯಕತ್ವ ಬದಲಾವಣೆ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಸಿದ್ದರಾಮಯ್ಯ ಬೆಂಬಲಕ್ಕೆ ಸಚಿವ ಸಂಪುಟದ ಸದಸ್ಯರ ಬೆಂಬಲವೂ ಇದೆ. ಮತ್ತೊಂದು ಕಡೆಯಲ್ಲಿ DK Shivakumar ಪರವಾಗಿ ಕೆಲವೊಂದಿಷ್ಟು ಶಾಸಕರು ಮಾತನಾಡ್ತಾ ಇದ್ದಾರೆ. ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಶಾಸಕರು ಡಿಕೆಶಿ ಸಿಎಂ ಆಗ್ಬೇಕು ಅಂತ ಹೇಳಿ ಬಯಕೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಇದಕ್ಕೆ ದೊಡ್ಡ ಮಟ್ಟದಲ್ಲಿ ಬೆಂಬಲ ಸಿಗ್ತಾ ಇಲ್ಲ ಅನ್ನೋದು ವಾಸ್ತವ. ಬದಲಾಗಿ ಆಪ್ತ ಶಾಸಕರಿಗೆ ನೋಟಿಸ್ ಕೊಡುವಂತಹ ಕ್ರಮಗಳು ಆಗ್ತಾ ಇವೆ. ಅಂತಹ ಇಕ್ಕಟ್ಟಿನ ಪರಿಸ್ಥಿತಿಗೆ DK Shivakumar ಸಿಲುಕಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಪ್ರಭಾವಿ ನಾಯಕ, ಅಹಿಂದ ವರ್ಗದ ಪ್ರಶ್ನಾತೀತ ನಾಯಕ ಅಂತ ಹೇಳಿ ಗುರುತಿಸಿಕೊಂಡವರು. ಕುರುಬ, ಮುಸ್ಲಿಂ ಮಾತ್ರವಲ್ಲ, ಇತರ ಹಿಂದುಳಿದ ವರ್ಗಗಳು ಕೂಡ, ಶೋಷಿತ ಸಮುದಾಯಗಳ ಬೆಂಬಲ ಕೂಡ ಸಿದ್ದರಾಮಯ್ಯ ಪರವಾಗಿದೆ. ಅಂತಹ ಮತ್ತೋರ್ವ ನಾಯಕ ಕಾಂಗ್ರೆಸ್ನಲ್ಲಿ ಇಲ್ಲ ಅನ್ನೋದು ವಾಸ್ತವ. ಹೇಗಿರುವಾಗ ನಾಯಕತ್ವ ಬದಲಾವಣೆ ಮಾಡಿದ್ರೆ ಅದು ಉಂಟು ಮಾಡುವಂತಹ ಪರಿಣಾಮ ಅಷ್ಟಿಷ್ಟಲ್ಲ ಅನ್ನೋದು ಹೈಕಮಾಂಡ್ಗೂ ಸಹ ಮನವರಿಕೆ ಆಗಿದೆ. ಸಿದ್ದರಾಮಯ್ಯ ಬದಲಾವಣೆ ಮಾಡಿದ್ರೆ ಅವರಿಗೆ ಏನ್ ಸ್ಥಾನಮಾನ ನೀಡಬೇಕು ಅನ್ನೋದೇ ಕುತೂಹಲವಾಗಿದೆ. ರಾಷ್ಟ್ರ ರಾಜಕಾರಣದಲ್ಲಿ ಸಿದ್ದರಾಮಯ್ಯ ಆಸಕ್ತಿ ಇಲ್ಲ, ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲೂ ಇಲ್ಲ. ಹೇಗಿರುವಾಗ ಸಿದ್ದರಾಮಯ್ಯ ಅವರನ್ನ ಅಧಿಕಾರದಿಂದ ಇಳಿಸಿ ಮಾರ್ಗದರ್ಶಕರಾಗಿ ನಿಯೋಜನೆ ಮಾಡಲು ಸಾಧ್ಯವಿಲ್ಲ. ಕಾರಣ, ಅವರೊಬ್ಬ ಫುಲ್ ಟೈಮ್ ರಾಜಕಾರಣಿ. ಹೀಗಾಗಿ ಒಂದು ರೀತಿಯ ಇಕ್ಕಟ್ಟಿನ ಸ್ಥಿತಿಯಲ್ಲಿ ಹೈಕಮಾಂಡ್ ಇದೆ. ಹಾಗಾದ್ರೆ DK Shivakumar ರಾಜಕೀಯ ಭವಿಷ್ಯ ಏನು? ಅವರು ಸಿಎಂ ಆಗುವ ಕನಸು ಕೈಬಿಟ್ರಾ ಅನ್ನುವಂಥ ಪ್ರಶ್ನೆಗಳು ಉದ್ಭವಿಸ್ತಾ ಇವೆ. ಆರಂಭದಲ್ಲಿ ಡಿಕೆಶಿ ಪರೋಕ್ಷವಾಗಿ ನನಗೆ ಸಿಎಂ ಸ್ಥಾನ ಬೇಕು ಅನ್ನುವಂತಹ ಪರೋಕ್ಷ ಬೇಡಿಕೆಗಳನ್ನ ಇಡ್ತಾ ಇದ್ರು. ಆದರೆ ಸಿದ್ದರಾಮಯ್ಯ ಕಡ್ಡಿ ಮುರಿದಂತೆ ನಾನೇ ಐದು ವರ್ಷ ಸಿಎಂ ಅಂತ ಹೇಳಿದ ನಂತರದಲ್ಲಿ ಡಿಕೆಶಿ ಸ್ಟ್ರಾಟಜಿ ಬದಲಾವಣೆಯಾಗಿದೆ. ಸದ್ಯ ಡಿಕೆಶಿ ಬಹಿರಂಗವಾಗಿ ಸಿಎಂ ಸ್ಥಾನಕ್ಕೆ ಕ್ಲೈಮ್ ಮಾಡ್ತಾ ಇಲ್ಲ, ಒಂದು ರೀತಿಯಲ್ಲಿ ಸೈಲೆಂಟ್ ಆಗಿ ಕಾರ್ಡ್ ಪ್ಲೇ ಮಾಡ್ತಾ ಇದ್ದಾರೆ. ತಮ್ಮ ತಮ್ಮ ಪರವಾಗಿ ಮಾತನಾಡಿದಂತಹ ಆಪ್ತ ಶಾಸಕರಿಗೆ ನೋಟಿಸ್ ಅನ್ನ ನೀಡ್ತಾ ಇದ್ದಾರೆ. ಅಲ್ಲದೆ ಸಿದ್ದರಾಮಯ್ಯ ಹೇಳಿದ್ದೇ ಅಂತಿಮ ಅಂತ ಕೂಡ ಹೇಳ್ತಾ ಇದ್ದಾರೆ. ಡಿಕೆಶಿ ಇಂತಹ ತಂತ್ರಗಾರಿಕೆ ಸಾಕಷ್ಟು ಕುತೂಹಲವನ್ನ ಕೆರಳಿಸಿರೋದು ಸತ್ಯ.
ಒಟ್ಟಾರೆಯಾಗಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬಂದ್ರೆ ಡಿಕೆಶಿ ತನ್ನ ಸಿಎಂ ದಾಳವನ್ನ ಉರುಳಿಸಬಹುದು. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಕಾಂಪಿಟೇಷನ್ ಅಲ್ಲೇ ಇರೋದಿಲ್ಲ. ಅದಕ್ಕೂ ಮೊದಲು ಪಕ್ಷದವರನ್ನ ತನ್ನ ಪರವಾದ ಶಾಸಕರ ಸಂಖ್ಯೆಯನ್ನ ಹೆಚ್ಚಿಸಿಕೊಂಡು ಸಿಎಂ ಆಗುವಂತ ಕನಸನ್ನ ನನಸಾಗಿಸಿಕೊಳ್ತಾರಾ ಅಥವಾ ಹೈಕಮಾಂಡ್ ಮಾತಿಗೆ ತಲೆದೂಗ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.